ನಮ್ಮ ಸಮಸ್ತ ವೀಕ್ಷಕರಿಗೂ ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ನಾವಿವಾಗ ಬೆಳಗಿನ ತಿಂಡಿನ ನಾನು ತಿಂಡಿ ವಿಡಿಯೋ ಮಾಡ್ತಾಯಿದ್ದೀನಿ. ತಿಂಡಿ ವಿಡಿಯೋ ಮಾಡೋದಕ್ಕೆ ಮೊದಲಲ್ಲಿ ನಾವು ಹಾಲು ಕಾಯಿಸ್ಕೊತಾ ಇದ್ವಿ. ನಮ್ಮ ಸೊಸೆ ಹಾಲು ಕಾಯಿಸ್ತಾ ಇದ್ದಾಳೆ ಕಾಫಿಗೆ. ಹಾಲು ಕಾಯಿಸ್ಕೊಂಡು ಕಾಫಿ ಮಾಡ್ಕೊಂಡ್ಬಿಡ್ತೀವಿ. ಫಸ್ಟ್ ಕಾಫಿ ಕುಡಿದ್ಬಿಟ್ರೆ ಸ್ವಲ್ಪ ಫ್ರೆಶ್ ಆಗಿರುತ್ತೆ, ಕೆಲಸ ಮಾಡೋದಕ್ಕೆ ನಮಗೆ ಫ್ರೀ ಆಗಿರುತ್ತೆ. ಹಾಗಾಗಿ ಕಾಫಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ, ಅದಕ್ಕೋಸ್ಕರ ಬೇಗ ಬೇಗ ಮಾಡಬೇಕಂತೇಳ್ಬಿಟ್ಟು ನಾವು ಮಾಡ್ತಾಯಿದ್ದೀವಿ, ಬೇಗ ಬೇಗನೆ ಮಾಡ್ತಿದ್ದೀವಿ. ನೋಡಿ, ಇವಾಗ ನಾನು ತರಕಾರಿ ಪಲಾವ್ ಮಾಡೋಣ ಅಂದ್ಬಿಟ್ಟು ತರಕಾರಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಸೊಸೆ ಎಲ್ಲರಿಗೂ ಕಾಫಿ ಮಾಡಿಕೊಡ್ತಿದ್ದಾಳೆ. ನಾವು ಇವಾಗ ನೋಡಿ, ಒಂದು ನೀರು ಬೇಗ ಆಗಬೇಕು ಅಂತೇಳಿ ನಾವು ಕೆಟ್ಲಿಗೆ ನಾನು ನೀರು ಹಾಕ್ಕೊಂಡು ಕುದಿಸ್ಕೊಂಡ್ಬಿಡ್ತೀನಿ. ನೀರು ಕುದಿಸ್ಕೊಂಡ್ಬಿಟ್ರೆ ಸ್ವಲ್ಪ ಬೇಗ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ನೀರು ಇಟ್ಟು ಕೆಟಲ್ ಇಟ್ಟಿದ್ದೀನಿ. ಕೆಟಲ್ ಇಟ್ಟು ಆನ್ ಮಾಡ್ಕೊಂಡಿದ್ದೀನಿ. ಆನ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ತರಕಾರಿ ನಾನು ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಒಂದು 5 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 5 ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೋಡಿ, ಇವಾಗ ಮೊದಲಿಗೆ ನಾನೊಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಅದಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವಿವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗಲಿ, ಸ್ವಲ್ಪ ಒಂದು 2 ನಿಮಿಷ 2-3 ನಿಮಿಷ ಫ್ರೈ ಆಗಬೇಕಾಗುತ್ತೆ. ತುಂಬಾ ಏನು ಫ್ರೈ ಮಾಡ್ತಿಲ್ಲ ನಾನು ಇವಾಗ. ಫ್ರೈ ಮಾಡ್ತಿದ್ದಂಗೆ ನಾನು ಒಂಚೂರು ಬಿರಿಯಾನಿ ಮಸಾಲೆ ಹಾಕ್ಕೊಂಬಿಡೋಣ. ಬಿರಿಯಾನಿ ಮಸಾಲೆ ಇದು ಮನೆಯಲ್ಲೇ ಮಾಡಿರೋದು. ನಾನು ಹಂಗಂಗೆ ಮಸಾಲೆಗೆ ನಾನು ಯಾವುದು ಚಕ್ಕೆ ಲವಂಗ ಅದನ್ನು ಹಸಿದಂಗೆ ಪೂರ್ತಿ ಪೂರ್ತಿ ಹಂಗೆ ಹಾಕೋದಿಲ್ಲ. ನೋಡಿ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಲರ್ಗೆ ಅಂತೇಳಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಚಕ್ಕೆ ಲವಂಗ, ಮರಾಠಿ ಮೊಗ್ಗು ಇದೆಲ್ಲ ಹಾಕಿದಾಗ ಹಾರಿಸಿ ಪಕ್ಕಕ್ಕೆ ಇಟ್ಬಿಡ್ತಾರೆ, ಮತ್ತು ಅದು ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ಲ ಮಸಾಲೆ ಎಲ್ಲ. ಅದಕ್ಕೋಸ್ಕರ ನಾನೆಲ್ಲ ಪೌಡ್ರ್ ಮಾಡಿ ಹಾಕ್ಬಿಡ್ತೀನಿ. ಪೌಡ್ರ್ ಮಾಡಿ ಹಾಕಿದಾಗ ಎಲ್ಲರೂ ತಿಂತಾರೆ, ಬಿಸಾಕೋದಿಲ್ಲ, ವೇಸ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ, ಇವಾಗ ಒಂದು ಟೊಮೆಟೊ ಒಂದು 2 ಟೊಮೆಟೊನ ಹೆಚ್ಕೊಂಡಿದ್ದೀನಿ. ಟೊಮೆಟೊ ಹೆಚ್ಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಮೆತ್ತಗಾಗೋವರೆಗೂ ನಾವು ಫ್ರೈ ಮಾಡ್ಕೊಂಬಿಡೋಣ. ಟೊಮೆಟೊ ಸ್ವಲ್ಪ ಮೆತ್ತಗಾಗಲಿ. ಟೊಮೆಟೊ ಮೆತ್ತಗಾಗೋವರೆಗೂ ನಾವು ಚೆನ್ನಾಗಿ ಸ್ವಲ್ಪ ತಿರುಗಿಸ್ಕೋಬೇಕಾಗುತ್ತೆ. ಸ್ವಲ್ಪ ಒಂದು ಅರ್ಧ ಕಪ್ಪಿನಷ್ಟು ಮೊಸರು ಕೂಡ ಹಾಕ್ತಾಯಿದ್ದೀನಿ. ಅರ್ಧ ಕಪ್ಪಿನಷ್ಟು ಮೊಸರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ಇದನ್ನು ಎಣ್ಣೆ ಬಿಡೋ ತನಕ, ಟೊಮೆಟೊ ಮೆತ್ತಗಾಗೋ ತನಕ ತಿರುಗಿಸ್ಕೊಳ್ತಿದ್ದೀನಿ. ಇದು ಇವಾಗ ಇದಕ್ಕೆ ಒಂದು ಅರ್ಧ ಕಪ್ಪು ಬೀನ್ಸು, ಅರ್ಧ ಕಪ್ಪು ಕ್ಯಾರೆಟು, ಒಂದು 1/4 ಕಪ್ಪಿನಷ್ಟು ನೌಕಲು, ಅರ್ಧ ಕಪ್ಪಿನಷ್ಟು ಕಾಲಿಫ್ಲವರ್ ಹಾಕ್ತಾಯಿದ್ದೀನಿ. ಕಾಲಿಫ್ಲವರ್ ಹೂಕೋಸು ಹಾಕಿದ್ಮೇಲೆ ಸ್ವಲ್ಪ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹಸಿ ಬಟಾಣಿ, ಡಿಮಾರ್ಟಲ್ಲಿ ತಂದಿರೋ ಬಟಾಣಿ. ಇದು ಹಸಿ ಬಟಾಣಿ ಕೂಡ ಸಿಗುತ್ತೆ. ಅದನ್ನೆಲ್ಲ ಸಿಪ್ಪೆ ಬಿಡಿಸಿ ಮಾಡೋತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಪ್ಯಾಕೆಟಲ್ಲೇ ತೊಗೊಂಬಂದು ಇಟ್ಕೊಂಬಿಟ್ಟಿರ್ತೀನಿ. ನಮ್ಗೆ ಯಾವಾಗಲೂ ಬಟಾಣಿ ಯೂಸ್ ಆಗ್ತಾ ಇರುತ್ತೆ, ಅದಕ್ಕೆ ಫ್ರೀಝರಲ್ಲಿ ಇಟ್ಕೊಂಬಿಟ್ರೆ ನಮ್ಗೆ ಹೆಂಗೋ ಒಂದು 15 ದಿನನಾದರೂ ಬರುತ್ತೆ. ನೋಡಿ, ಇವಾಗ ಮಸಾಲೆ ಫ್ರೈ ಆಗೋಷ್ಟರಲ್ಲಿ ಸ್ವಲ್ಪ ತರಕಾರಿ ಎಲ್ಲ ನೋಡಿ, ತರಕಾರಿ ಸಿಪ್ಪೆ ಎಲ್ಲ ಎತ್ತಿಟ್ಕೊಂಡು ನಾನು ಅದೇ ತಟ್ಟೆಗೆ ಹಾಕ್ಕೊಂಡು, ತರಕಾರಿ ಕಟ್ ಮಾಡಿ ಇಟ್ಟಿದ್ನಲ್ಲ ಅದೇ ತಟ್ಟೆಗೆ ಹಾಕ್ಕೊಂಡು ನಾನು ಇವಾಗ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ ಅದನ್ನು.
ನಾವು ಯಾವಾಗ್ಲೂ ಡಸ್ಟ್ಬಿನ್ಗೆ ಡೈರೆಕ್ಟಾಗಿ ಹಾಕೋದಿಲ್ಲ, ಪಾತ್ರೆ ತೊಳೆಯೋದಕ್ಕೂ ಒಂದು ಡಬ್ಬ ಇಟ್ಕೊಂಡಿರ್ತೀವಿ. ಡಬ್ಬಕ್ಕೆ ಎಲ್ಲ ಕಸನ ಹಾಕ್ಕೊಂಡು ಅದಕ್ಕೆ ಹಾಕ್ಬಿಡ್ತೀವಿ. ಇವಾಗ ಹಾಕ್ಬಿಟ್ಟು ನೋಡಿ ಕಸ ಎಲ್ಲ ಹಾಕಾಯಿತು. ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ನಾವು ಹಾಕಿ ತರಕಾರಿ ಬೇಯೋಷ್ಟರಲ್ಲಿ ನಾವು ಒಂಚೂರು ಕ್ಲೀನ್ ಮಾಡ್ಕೊಂಬಿಡ್ಬೋದು. ಇವಾಗ ಅಕ್ಕಿ ಹಾಕ್ಕೊಂಬಿಡೋಣ. ಅಕ್ಕಿ ನಾನು ಒಂದು 2 ಗ್ಲಾಸ್ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಈಗ 2 ಗ್ಲಾಸ್ ಅಕ್ಕಿನ ಹಾಕ್ಕೊಂಡು ನಾವು ಚೆನ್ನಾಗಿ ತೊಳ್ಕೊಂಡು ಇದಕ್ಕೆ ಸೇರಿಸ್ಕೊಂಬಿಟ್ರೆ ಆಗುತ್ತೆ. ನಾನು ಇವತ್ತು ಅಕ್ಕಿ ನೆನೆಸ್ತಾ ಇಲ್ಲ, ಯಾವಾಗಲೂ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಮಾಡ್ತೀನಿ ಟೈಮ್ ಇದ್ದಾಗ. ಟೈಮ್ ಇಲ್ಲ ಅಂತಂದರೆ ಹಾಗೆ ಮಾಡ್ಕೊಂಬಿಡ್ತೀವಿ. ನೋಡಿ, ನಮ್ಮ ವೀಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ಮೊದಲನೇ ಚಾನಲ್ಗೆ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೊಂಬಿಡೋಣ. ಉಪ್ಪು ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೊಂಬಿಡೋಣ. ಅಕ್ಕಿನ ಕೂಡ ಹಾಕ್ಕೊಂಬಿಟ್ಟಿದ್ದೀನಿ. ಅಕ್ಕಿ ಹಾಕ್ಕೊಂಡು ಅಕ್ಕಿ ಇವಾಗ ಹಾಕ್ಕೊಳ್ತೀನಿ. ಅಕ್ಕಿ ಹಾಕಿಲ್ಲ ಸಾರಿ. ತರಕಾರಿ ಹಾಕಿದ್ಮೇಲೆ ನಾವು ಉಪ್ಪು ಹಾಕಿದ್ಮೇಲೆ ನಾವು ಒಂದು 2 ನಿಮಿಷ ಆದಮೇಲೆ ತರಕಾರಿ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡು ಇದಕ್ಕೆ 2 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. 2 ಗ್ಲಾಸ್ಗೆ 4 ಗ್ಲಾಸ್ ನೀರನ್ನು ನಾನು ಕುದಿಯೋಕ್ಕಿಟ್ಟಿದ್ದೀನಿ. ನೀರನ್ನು ಕುದಿಯೋಕ್ಕಿಟ್ಟು ಇದಕ್ಕೆ ಹಾಕ್ಕೊಂಬಿಡೋಣ. ನೋಡಿ, ಇವಾಗ ನಮ್ಮ ವೀಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಹಳೆ ಚಾನಲ್ಗೆ ಹೆಲ್ಪ್ ಮಾಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೀವು ಈ ಚಾನಲ್ ಕೂಡ ನೀವು ಸಹಾಯ ಮಾಡಬೇಕಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಇರಬೇಕಂತ ಕೇಳ್ಕೊಳ್ತೀನಿ. ನೋಡಿ, ಕೆಟಲಲ್ಲಿ ನೀರು ಹಾಕಿದ್ದೀನಿ. ಇದು ಆಲ್ರೆಡಿ ಕುದಿ ಬಂದಿದೆ ನೀರು. ನಾವೇನು ಕುದಿಸೋ ಅವಶ್ಯಕತೆ ಇಲ್ಲ. ಇದನ್ನು ಹಾಕಿ ನಾವು ಕುಕ್ಕರ್ ಲಿಡ್ ಮುಚ್ಚಿಬಿಟ್ರೆ ಸಾಕಾಗುತ್ತೆ. ಉಪ್ಪು ಖಾರ ಎಲ್ಲ ನಾವು ಒಂದೇ ಸರಿ ನೋಡ್ಕೋಬೇಕಾಗುತ್ತೆ, ಯಾಕಂದರೆ ಅನ್ನ ಆಗೋದ್ಮೇಲೆ ನಾವೇನು ಮಾಡೋಕ್ಕಾಗೋದಿಲ್ಲ. ಜಾಸ್ತಿ ಆದರೂ ಕಮ್ಮಿ ಆದರೂ ನಾವೇನು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಕುಕ್ಕರ್ ಹಾಕ್ಬಿಟ್ಟು ಲಿಡ್ ಮುಚ್ಚಿಬಿಟ್ಟು ನಾವು ಇವಾಗ ಕುಕ್ಕರ್ ಲಿಡ್ಡು ಕ್ಲೀನ್ ಮಾಡ್ಕೊಳ್ಳೋಣ. ನಮ್ಮ ಹಳೆ ವಿಡಿಯೋನ ನೋಡಿ ನೀವು ತುಂಬ ಸಹಾಯ ಮಾಡಿದ್ದೀರ, ಎಲ್ಲರೂ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದೀರ. ಈ ವಿಡಿಯೋಗಳಿಗೂ ಕೂಡ ನೀವು ಪ್ರೋತ್ಸಾಹ ಕೊಡಬೇಕಂತ ನಾನು ಕೇಳ್ಕೊಳ್ತೀನಿ. ನೋಡಿ, ಪಲಾವ್ ರೆಡಿಯಾಗಿದೆ. ಪಲಾವ್ ರೆಡಿಯಾಗಿದೆ. ನೋಡಿ ಯಾವ ಥರ ಆಗಿದೆ ಅಂತ. ನಾನು ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ತೀನಿ. ಸ್ವಲ್ಪ ನೀರು ನಮ್ಮ ಮನೇಲಿ ತುಂಬ ಉದುದ್ರಾಗಿ ತಿನ್ನೋದಿಲ್ಲ, ಸ್ವಲ್ಪ ಮೆತ್ತಗೆ ತಿಂತಾರೆ ಅನ್ನ, ಅದಕ್ಕೋಸ್ಕರ ಸ್ವಲ್ಪ ಮುದ್ದೆ ಥರ ಇದೆ. ಇನ್ನು ಸ್ವಲ್ಪ ಒಂದು 1/4 ಗ್ಲಾಸಷ್ಟು ಕಮ್ಮಿ ನೀರು ಹಾಕ್ಕೊಂಡ್ರೆ ನಮಗೆ ಚೆನ್ನಾಗಿ ಉದುದ್ರಾಗಿ ಬಂದ್ಬಿಡುತ್ತೆ. ನೋಡಿ, ಇವಾಗ ನಾನು ತಟ್ಟೆಗೆ ಸರ್ವ್ ಮಾಡ್ತಿಲ್ಲ, ಹಾಟ್ ಬಾಕ್ಸ್ಗೆ ಹಾಕ್ಕೊಳ್ತಿದ್ದೀನಿ. ಇದು ಲೇಟಾಗಿ ತಿನ್ನೋರಿಗೆ ಹಾಟ್ ಬಾಕ್ಸಲ್ಲಿ ಹಾಕಿಡ್ತೀನಿ. ಬೇಗ ಇವಾಗಲೇ ತಿನ್ನೋರಿಗೆ ನಾನೊಂದು ಪಾತ್ರೆಗೆ ಸರ್ವ್ ಮಾಡ್ಕೊಬಿಡ್ತೀನಿ. ನಾವು ಮಾಡೋದನ್ನೆಲ್ಲ ಅಡುಗೆ ಮಾಡೋದನ್ನು ನಾವು ಚಿಕ್ಕ ಚಿಕ್ಕ ಪಾತ್ರೆಗಳಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ, ನೋಡಿ ಈ ಥರ ಹಾಕಿಟ್ಕೊಂಡ್ರೆ ತುಂಬ ಕ್ಲೀನಾಗಿರುತ್ತೆ. ಮತ್ತು ಪಾತ್ರೆಗಳು ಬೇಗ ಖಾಲಿಯಾಗುತ್ತೆ. ಮತ್ತು ಅಡುಗೆ ಮಾಡಬೇಕಾದ್ರೆ ನಮಗೆ ಕೈಗೆ ಚೆನ್ನಾಗಿ ಪಾತ್ರೆಗಳು ಸಿಗ್ತವೆ. ಆಗೋದ್ಮೇಲೆ ನೋಡಿ ಎಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಈಗ ಎಲ್ಲನೂ ಎತ್ತಿ ನೋಡಿ ಎಲ್ಲ ಎತ್ತಿಡ್ತಾ ಇದ್ದೀನಿ. ಎಲ್ಲ ಎತ್ತಿಟ್ಕೊಂಬಿಟ್ಟು ಕ್ಲೀನ್ ಮಾಡ್ಕೊಂಬಿಟ್ರೆ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ನಮಗೆ ಈಸಿಯಾಗಿರುತ್ತೆ. ಮತ್ತು ಎಲ್ಲ ಅಡ್ಡಡ್ಡ ಇಟ್ಕೊಂಬಿಟ್ರೆ ನಮಗೆ ಕೈ ಕಾಲು ಆಡೋದಿಲ್ಲ, ಕೆಲಸ ಮಾಡೋದಕ್ಕೂ ಆಗೋದಿಲ್ಲ, ಏನಿಲ್ಲ. ನೋಡಿ ಆವಾಗಿಂದ ಆವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ನಮಗೂ ಕ್ಲೀನಾಗಿರುತ್ತೆ.
ಮತ್ತು ಅಡುಗೆ ಮಾಡೋದಕ್ಕೆ ಏನಾದರೂ ಅಡುಗೆ ಮನೇಲಿ ಏನಾದರೂ ಕೆಲಸ ಮಾಡಬೇಕಾದ್ರೆ ತುಂಬ ಈಸಿಯಾಗಿರುತ್ತೆ. ಹಾಗಾಗಿ ನಾವು ಆವಾಗಿಂದ ಆವಾಗ ನಾವು ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಚೆನ್ನಾಗಿರುತ್ತೆ, ನೋಡೋಕ್ಕೂ ನೀಟಾಗಿರುತ್ತೆ. ಬೇರೆಯವ್ರು ನೋಡ್ತಾರೆ ಅಂತಲ್ಲ, ನಮಗೆ ನೋಡೋದಕ್ಕಾದ್ರೂ ನೀಟಾಗಿರಬೇಕಲ್ವ, ಅದಕ್ಕೋಸ್ಕರ ನಾವು ನೀಟಾಗಿ ಇಟ್ಕೋಬೇಕಾಗುತ್ತೆ.
ಅದ್ರಲ್ಲೇನೋ ಮಾಡಿದ್ದೆ, ವಿಡಿಯೋ ಮಾಡಕ್ ಹಾಕ್ಬಿಟ್ಟು.
ನೋಡಿ, ಇದನ್ನೆಲ್ಲ ಆಗಿದೆ, ಸ್ಟವ್ ಎಲ್ಲ ಕ್ಲೀನ್ ಆಯಿತು. ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ನಾನು ಕ್ಲೀನ್ ಮಾಡ್ತಾ ಇರ್ಬೇಕಾದ್ರೆ ನಾನು ಸ್ವಲ್ಪ ಸ್ವಲ್ಪ ಎಗರ್ತಾ ಇರ್ಬೇಕಾದ್ರೆ ನಾನು ಒಂದು ಬಟ್ಟೆ ಇಟ್ಕೊಂಡಿರ್ತೀನಿ. ಯಾವಾಗಲೂ ನನಗೆ ಇದೊಂದು ಅಭ್ಯಾಸ ಆಗೋಗಿದೆ, ಎಲ್ಲ ಇಟ್ಕೊಂಡು ಒರೆಸ್ಕೊಳ್ತಾ ಇರ್ತೀನಿ ನಾನು. ಮತ್ತು ನಮ್ಮ ಮನೇಲಿ ನೋಡಿ ತುಂಬ ಪಾತ್ರೆ ಬೀಳುತ್ತೆ. ಆಗಲೇ ನಮ್ಮ ಸೊಸೆ ಒಂದು ಟೈಮ್ ತೊಳೆದಿದ್ದಾಳೆ ಪಾತ್ರೆನ, ಒಂದೆರಡು ಟಬ್ ಪಾತ್ರೆ ತೊಳೆದಾಗಿದೆ. ಇವಾಗ ಮತ್ತೆ ನೋಡಿ ಬೆಳಗ್ಗೆಯಿಂದ ಬಿದ್ದಿರೋದು, ನೈಟ್ ಬಿದ್ದಿರೋದೆಲ್ಲ ಮತ್ತೆ ತೊಳೆದಾಕ್ತಿದ್ದೀವಿ. ರಾತ್ರಿ ತೊಳಿಲಿಲ್ಲ, ನಮ್ಗೆ ಸ್ವಲ್ಪ ಟಯರ್ಡಾಗಿತ್ತು ಅಂತ ಅಂದ್ಬಿಟ್ಟು ತೊಳಿಲಿಲ್ಲ, ಹಾಗೆ ಇಟ್ಬಿಟ್ಟಿದ್ವಿ. ನೋಡಿ ಇವಾಗ ಬೆಳಗ್ಗೆ ಒಂದು ಟ್ರಿಪ್ ಪಾತ್ರೆ ತೊಳೆದಾಗಿದೆ, ಆಗಲೇ ಇನ್ನೊಂದು ಟ್ರಿಪ್ ನಾನು ತೊಳಿತಿದ್ದೀನಿ. ಮತ್ತು ನಮಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಮ್ಗೆ ಪಾತ್ರೆ ತೊಳೆಯೋದು ಅರ್ಧ ಕೆಲಸ ಆಗಿರುತ್ತೆ ನಮಗೆ. ಮತ್ತು ನೋಡಿ ತೊಳೆದೆಲ್ಲ ನಾನು ಕೆಳಗಡೆ ಒಂದು ಟಬ್ ಇಟ್ಕೊಂಡಿರ್ತೀನಿ, ಸ್ಟೋರ್ ರೂಮಲ್ಲಿ ಒಂದು ಟಬ್ ಇಟ್ಕೊಂಡಿರ್ತೀನಿ, ಅದಕ್ಕೆ ಹಾಕ್ಕೊಂಡು ನಾವೆಲ್ಲನೂ ಖಾಲಿ ಮಾಡ್ಕೊಂಡು ಇದು ಮಾಡ್ತೀವಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.